ಮೈಸೂರಿನ ವರುಣ ಗ್ರಾಮದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಇಂದು ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿ ವತಿಯಿಂದ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿಯ ಅಂಗವಾಗಿ ಅಂಬೇಡ್ಕರ್ ವೃತ್ತದ ನಾಮಫಲಕಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಅಂಬೇಡ್ಕರ್ ಜಯಂತಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿ ರಾಜ್ಯಾಧ್ಯಕ್ಷರಾದ ವಿಪಿ ಸುಶೀಲಾ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪುಟ್ಟರಾಜು, ಎಂ ಸುದರ್ಶನ್, ಗೌರಮ್ಮ ಹಾಗೂ ವರುಣ ಗ್ರಾಮದ ಗ್ರಾಮಸ್ಥರು ಮತ್ತು ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ನನ್ನ ಹೆಸರು ವಿ ಪಿ ಸುಶೀಲಾ ಅಂತ ಹೇಳಿ, ನಾನು ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿ ರಾಜ್ಯಾಧ್ಯಕ್ಷರು. ಈ ದಿನ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನ ವರಣಾ ಗ್ರಾಮದ ರಾಷ್ಟ್ರೀಯ ಹೆದ್ದಾರಿಯ ವರುಣ ಸರ್ಕಲ್ ಬಳಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲ್ ಬಳಿ ಅವರ ನಾಮಫಲಕಕ್ಕೆ ನಾವು ಪುಷ್ಪಾರ್ಚನೆಯನ್ನ ಮಾಡುವುದರ ಮುಖಾಂತರ ಈ ದಿನ ನಮ್ಮ ವರುಣಾ ಗ್ರಾಮದಲ್ಲಿ ಎಲ್ಲಾ ಗ್ರಾಮಸ್ಥರ ಸಮ್ಮುಖದಲ್ಲಿ ನಾವು ಒಂದು ಅಂಬೇಡ್ಕರ್ ಜಯಂತಿಯನ್ನ ಆಚರಣೆ ಮಾಡಿದೀವಿ. ಮುಂದಿನ ಪ್ರತಿ ವರ್ಷ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನ ಇನ್ನೂ ದೊಡ್ಡ ಮಟ್ಟದಲ್ಲಿ ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಹಾಗೆ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲ್ ಬಳಿ ಒಂದು ಅಂಬೇಡ್ಕರ್ ಪ್ರತಿಮೆಯನ್ನು ಕೂಡ ನಾವು ನಮ್ಮ ಸಂಸ್ಥೆ ವತಿಯಿಂದ ಸ್ಥಾಪನೆ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ. ಅದನ್ನ ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಈ ದಿನ ನಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನ ರಾಜ್ಯಾದ್ಯಂತ, ದೇಶಾದ್ಯಂತ ಎಲ್ಲ ಆಚರಣೆ ಮಾಡ್ತಾ ಇದ್ದಾರೆ. ಈ ದಿನನ ಪ್ರತಿ ದಿನ ಪ್ರತಿಯೊಂದು ಜನಾಂಗದವರು ಕೂಡ ಆ ಆಚರಣೆ ಮಾಡಂತ ವಿಚಾರ. ಯಾಕಂದ್ರೆ ಸಂವಿಧಾನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೀ ಒಂದು ಜಾತಿಗೆ, ಒಂದು ಧರ್ಮಕ್ಕೆ ಕೊಟ್ಟಿಲ್ಲ. ಎಲ್ಲಾ ಧರ್ಮದವರು ನೆಮ್ಮದಿಯಾಗಿ ಸುಖವಾಗಿ ಜೀವನ ಮಾಡ್ಲಿ ಅಂತ ಹೇಳಿ ಸಂವಿಧಾನವನ್ನ ಕೊಟ್ಟು, ಆ ಸಂವಿಧಾನದ ಅಡಿಯಲ್ಲಿ ಇವತ್ತು ದೇಶ ನಡೀತಾ ಇದೆ, ರಾಜ್ಯ ನಡೀತಾ ಇದೆ. ಪ್ರತಿಯೊಂದು ಜೀವಿಯು ಕೂಡ ಜೀವನ ನಡೆಸ್ತಾ ಇರೋದು ಭಾರತದ ಸಂವಿಧಾನದ ಅಡಿಯಲ್ಲಿ. ಹಾಗಾಗಿ ಅಂತ ಸಂವಿಧಾನವನ್ನ ಕೊಟ್ಟಂತಹ ಮಹಾಪಿತ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನ ಈ ದಿನ ನಮ್ಮ ವರುಣಾ ಗ್ರಾಮದಲ್ಲಿ, ಅದು ಸನ್ಮಾನ್ಯ ಮುಖ್ಯಮಂತ್ರಿಗಳವರ ತವರು ಕ್ಷೇತ್ರ, ತವರು ಜಿಲ್ಲೆ, ತವರು ಗ್ರಾಮದಲ್ಲಿ ಆಚರಣೆ ಮಾಡ್ತಾ ಇದ್ವಿ. ಇದು ನಮ್ಗೆ ಒಂದು ಹೆಮ್ಮೆ ಅಂತ ವಿಚಾರ.
ನನ್ನ ಹೆಸರು ಪುಟ್ಟರಾಜು ಅಂತೇಳಿ, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕಾರ್ಯದರ್ಶಿಯಾಗಿ ಹದಿನೈದು ಇಪ್ಪತ್ತು ವರ್ಷಗಳಿಂದ ನಾವು ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ. ನಮ್ಮ ಸಂಸ್ಥೆ ವತಿಯಿಂದ ವರ್ಣ ಮತ್ತು ಆ, ಟಿ ನರಸೀಪುರ ಮೈಸೂರು ಹೆದ್ದಾರಿಯಲ್ಲಿ ವರ್ಣ ಗ್ರಾಮದಲ್ಲಿ, ಮ- ವರ್ಣ ಹೋಬಳಿ ಗ್ರಾಮದಲ್ಲಿ, ಈ ಗ್ರಾಮದಲ್ಲಿ ಎಲ್ಲಾ ಸೌಕರ್ಯನೂ ಇತ್ತು. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಇಲ್ಲಿ ಸರ್ಕಲ್ ಇರಬೇಕು ಅಂತ ಹೇಳಿ ನಾವು ಮಾನವ ಹಕ್ಕುಗಳ ರಕ್ಷಣಾ ಸಮಿತಿಯಿಂದ ಎಲ್ಲ ತೀರ್ಮಾನ ತಗೊಂಡು, ಇಡೀ ಎಲ್ಲಾ ಪಂಚಾಯತಿಯ ಎಲ್ಲ ಸಂಘ ಸಂಸ್ಥೆಯವರ ಎಲ್ಲ ಕೈ ಜೋಡಿಸಿದ್ದಾರೆ ಈ ಸರ್ಕಲ್ನ ಮಾಡೋದಕ್ಕೆ. ಹಾಗಾಗಿ ಇವತ್ತಿನ ದಿವಸ ನಾವು ಪ್ರತಿ ವರ್ಷ ಆ ಟೌನ್ ಅಲ್ಲಿ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಅಂಬೇಡ್ಕರ್ ಹುಟ್ಟುಹಬ್ಬ ಮತ್ತು ಅಂಬೇಡ್ಕರ್ನ ನಿರ್ಮಾಣ ಪರಿನಿರ್ವಾಣ ದಿನಗಳನ್ನ ನಾವು ಆಚರಣೆಯನ್ನ ಮಾಡ್ತಾ ಇದ್ವು. ಹಾಗಾಗಿ ಇವತ್ತಿನ ದಿವಸ ನಾವು ಇಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಬೋರ್ಡ್ನ ನೆಟ್ಟಿ ಇಲ್ಲಿ ಸರ್ಕಾರಕ್ಕೆ ಹಣ ಅನಾವರಣ ಮಾಡಿ ಸಾಹೇ ಸಾಹೇಬ್ರನ್ನ ಹೆಸರನ್ನ ಇಟ್ಟಿದ್ದೀವಿ. ಬಾಬಾ ಸಾಹೇಬ್ ಬಾಬಾ ಸಾಹೇಬ್ರವರ ಹೆಸರನ್ನ ಇವತ್ತು ಇಟ್ಟಿದ್ದೀವಿ. ಆ- ಅದಕ್ಕೋಸ್ಕರ ಇವತ್ತು ನಾವು ಇಲ್ಲೇ ಇವತ್ತು ಬೋರ್ಡ್ಗೆ ಹಾರ ಹಾಕಿ ಬಾಬಾ ಸಾಹೇಬರ ಹುಟ್ಟುಹಬ್ಬವನ್ನು ಇವತ್ತು ಅದ್ದೂರಿಯಾಗಿ ಎಲ್ಲ ಮೆಂಬರ್ಗಳ ಸಮ್ಮುಖದಲ್ಲಿ, ಗ್ರಾಮದವರ ಸಮ್ಮುಖದಲ್ಲಿ, ಎಲ್ಲ ನಮ್ಮ ಸಂಘ ಸಂಸ್ಥೆಯವರ ಸಮ್ಮುಖದಲ್ಲಿ ಹಾಗೂ ಮಾಧ್ಯಮ ಮಿತ್ರ ಹಾಗೂ ಪತ್ರಕರ್ತ ಸ್ನೇಹಿತರ ಸಮ್ಮುಖದಲ್ಲಿ ಇವತ್ತು ಇಲ್ಲಿ ಅಂಬೇಡ್ಕರ್ ಒಂದು ಬೋರ್ಡ್ಗೆ ಇನಾಗ್ರೇಷನ್ ಮಾಡಿ ಹೂ ಹಾಕಿ ಇವತ್ತು ಹುಟ್ಟುಹಬ್ಬವನ್ನ ಆಚರಣೆ ಮಾಡಿದೀವಿ. ಈ ಸಂದರ್ಭದಲ್ಲಿ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡ್ಲಿ, ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಚೆನ್ನಾಗಿಟ್ಟಿರ್ಲಿ ಅಂತ. ಇವತ್ತಿನ ದಿವಸ ನಮಗೆ ತುಂಬಾ ಸಂತೋಷ ದಿನ. ಇಡೀ ದೇಶದಲ್ಲೆಲ್ಲ, ಇಡೀ ದೇಶದಲ್ಲಿ ಮೂಲೆ ಮೂಲೆಯಲ್ಲಿ ಅಂಬೇಡ್ಕರ್ ಪೂಜೆಯನ್ನ ಪೂಜಿಸ್ತಾ ಇದ್ದಾರೆ. ಇವತ್ತು ಬಾ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡ್ತಾ ಇದ್ದಾರೆ. ಅಂಬೇಡ್ಕರ್ಗೆ ಒಂದು ವಿಶೇಷವಾದ ಒಂದು ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇವತ್ತು ಎಲ್ಲ ದೇಶದ ಜನತೆಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ಈ ಸಂದರ್ಭದಲ್ಲಿ ನಾನು ಮಾತನ್ನ ಮುಗಿಸ್ತೇನೆ. ಬಂಧುಗಳೇ, ಜೈ ಹಿಂದ್, ಜೈ ಕರ್ನಾಟಕ, ಜೈ ಅಂಬೇಡ್ಕರ್.
ಜೈ ಅಂಬೇಡ್ಕರ್. ಸುದರ್ಶನ್ ಅಂತ, ಕರ್ನಾಟಕ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿಯಿಂದ ಜಿಲ್ಲಾಧ್ಯಕ್ಷನಾಗಿ ಮಾತಾಡ್ತಿದ್ದೀನಿ. ಈ ದಿನ ಅಂಬೇಡ್ಕರ್ ಅವರ ಜನ್ಮದಿನ. ನಮ್ಗೆ ಹಬ್ಬದ ತರ ಇಲ್ಲಿ ಆ, ಮೈಸೂರಲ್ಲಿ ತುಂಬಾ ಒಳ್ಳೆ ರೀತಿ ಆಚರಿಸ್ತಾ ಇದೀವಿ. ನಾವಿಲ್ಲಿ ಅಂಬೇಡ್ಕರ್ ಸರ್ಕಲ್ ಮಾಡಿದೀವಿ ವರುಣದಲ್ಲಿ. ಅದಕ್ಕೋಸ್ಕರ ಫಸ್ಟ್ ಟೈಮ್ ಈಗ ಮಾಡಿರೋದ್ರಿಂದ ನಾವ್ ಇಲ್ಲಿ ಬಂದು ಪುಷ್ಪ ಪುಷ್ಪಾರ್ಚನೆ ಮಾಡ್ಬಿಟ್ಟು ನಾವೆಲ್ಲದಕ್ಕೂನು ಈಗ ಅಂಬೇಡ್ಕರ್ ಹೆಸರು ಹೇಳ್ಕೊಂಡೇನೆ ಎಲ್ಲಾರೂನು ನಾವು ಈ ಸಂವಿಧಾನದಲ್ಲೇ ಎಲ್ಲ ಬ- ಬದುಕ್ತಾ ಇರೋದು. ಹಂಗಾಗಿ ನಾವ್ ಅದು ಅವ್ರು ಒಂಥರ ದೇವ್ರ ತರ ನಮ್ಗೆ. ಹಾಗಾಗಿ ಅವ್ರ ದೇವ್ರದ್ದು ಹುಟ್ಟುಹಬ್ಬನ ಆಚರಿಸ್ತಾ ಇದೀವಿ. ಹಂಗಾಗಿ ನಾವು ಬಂದು.
ಜೈ ಭೀಮ್, ಜೈ ಜೈ.
ಜೈ ಭೀಮ್, ಜೈ ಭೀಮ್.
ಗೌರಮ್ಮ ಅಂತ, ನಾವು ಮಾನವ ಹಕ್ಕುಗಳ ರಕ್ಷಣಾ ಸಮಿತಿಯ ನಗರಾಧ್ಯಕ್ಷೆಯಾಗಿದ್ದೇನೆ. ಈ ದಿನ ಅಂಬೇಡ್ಕರ್ ಅವರ ಜನ್ಮದಿನೋತ್ಸವವನ್ನು ನನ್ನ ಸ್ನೇಹಿತರ ಸಂಗ ಒಗ್ಗೂಡಿ ಜೊತೆಯಾಗಿ ಸೇರಿ ಆ ರಾಜ್ಯಾಧ್ಯಕ್ಷ ಆಗಿರುವಂತಹ ವಿ ಪಿ ಸುಶೀಲ್ ಅವ್ರು ಇರ್ಬೋದು, ಪುಟ್ಟರಾಜು ಸರ್ ಇರ್ಬೋದು, ಮಂಜು ಸರ್ ಇರ್ಬೋದು, ಸಮೀರ್ ಸರ್ ಇರ್ಬೋದು, ಸುದರ್ಶನ್ ಸರ್ ಇರ್ಬೋದು ಹಾಗೂ ಮೇಡಮ್ ಅವ್ರು ಇರ್ಬೋದು, ಎಲ್ಲ ಸೇರಿ ಒಗ್ಗೂಡಿ ಇಲ್ಲಿ ವರುಣಾ ಕ್ಷೇತ್ರದ ವರುಣಾ ಗೇಟ್ ನಲ್ಲಿ ನಾ- ಈ ನೂತನವಾಗಿ ನಿರ್ಮಿಸಿರುವ ಬೋರ್ಡ್ ಅನಾವರಣಗೊಂಡಿರುವ ಬೋರ್ಡಿನ ಸಮ್ಮುಖದಲ್ಲಿ ನಾವು ಇಂದು ಪುಷ್ಪಾರ್ಚನೆಯನ್ನು ಮಾಡಿ, ಮಾಲಾರ್ಪಣೆಯನ್ನು ಮಾಡಿ, ಜಯಂತ್ಯೋತ್ಸವವನ್ನು ತುಂಬಾ ಸಿಂಪಲ್ ಆಗಿ ಹಾಗೂ ಖುಷಿಯಾಗಿ ಮಾಡಿದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಒಂದು ಒಳ್ಳೆ ಕೆಲಸಗಳನ್ನು ಮಾಡುವಂತ ಧೈರ್ಯ ಶಕ್ತಿಯನ್ನು ತಾಯಿ ಚಾಮುಂಡೇಶ್ವರಿ ನಮಗೆ ಕೊಡ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.